ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಮಕ್ಕಳಿಗೆ ಸರಬರಾಜು ಆಗುವಂತಹ ಉಚಿತ ಪೌಷ್ಟಿಕಾಂಶ ಆಹಾರದ ಪ್ಯಾಕೆಟ್ಗಳನ್ನು ಅಂಗನವಾಡಿ ಶಿಕ್ಷಕಿಯ ಪತಿ ಕದ್ದು ತನ್ನ ಮನೆಗೆ ಹೊತ್ತೊಯ್ಯುತ್ತಿದ್ದಾನೆ ಎಂದು ಹಟ್ಟಿ ಪಟ್ಟಣದ ಮುಖಂಡ ಅಲ್ಲಾ ಬಕ್ಷ ಗಂಭೀರವಾಗಿ ಆರೋಪಿಸಿದ್ದಾರೆ. ಪಟ್ಟಣದ 5ನೇ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ಮಾತೃವಂದನ ಸೇರಿದಂತೆ ವಿವಿಧ ಯೋಜನೆಯ ಮೂಲಕ ಪೌಷ್ಟಿಕ ಆಹಾರ ನೀಡಲಾಗ್ತಾ ಇತ್ತು. 10ಕ್ಕೂ ಹೆಚ್ಚು ಪ್ಯಾಕೆಟ್ ಕದ್ದು ಅವರು ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಸ್ಥಳೀಯರು ಅದನ್ನ ಕಣ್ಣಾರೆ ನೋಡಿದ್ದೇವೆ ಅಂತ ಅಂಗನವಾಡಿ ಶಿಕ್ಷಕಿಯ ಪತಿಯನ್ನ ತರಾಟೆಗೆ ಈಗ ತೆಗೆದುಕೊಂಡಿದ್ದಾರೆ. ಇನ್ನು ಅದಷ್ಟೇ ಅಲ್ಲದೆ ಅಂಗನವಾಡಿ ಪೌಷ್ಟಿಕ ಆಹಾರದ ಪ್ಯಾಕೆಟ್ಗಳನ್ನ ದೋಚುತ್ತಿರುವಂತಹ ಕೃತ್ಯಕ್ಕೆ ಶಿಕ್ಷಕಿಯ ಪತಿ ಏನು ಮುಂದಾಗಿರುವಂತಹ ಘಟನೆ ಏನಿದೆ, ಆ ಘಟನೆಯ ವಿಡಿಯೋ ಈಗ ಸೆರೆಗೆ ಸಿಕ್ಕಿರುವಂತದ್ದು.
ಯಾರು ಮಂದಿ ಕೊಳ್ಳಾರ್ದ ಹೆಂಗಣ್ಣ ಒಳಗಟ್ಟೆ ಅದು? ಮತ್ತೆ ಯಾರು ಹೇಳ್ರೆ ವೇಸ್ಟ್ ಆತಂತಲ್ಲ.
ಗ್ರಾಮೀಣ ಪ್ರದೇಶದಲ್ಲಿ ಪೌಷ್ಟಿಕತೆಯ ಆಹಾರ ನೀಡಿ ಮಕ್ಕಳನ್ನ ಸದೃಢವನ್ನಾಗಿಸಿ ಅವರನ್ನ ಬಲಿಷ್ಠ ಮಾಡಬೇಕು ಎನ್ನುವುದು ಸರ್ಕಾರದ ಮಹತ್ವ ಆಕಾಂಕ್ಷೆಯ ಯೋಜನೆಗೆ ಬೇಲಿಯೇ ಎದ್ದು ಹೊಲ ಮೈದಂತೆ ಅಂಗನವಾಡಿ ಶಿಕ್ಷಕಿಯರೇ ತಮ್ಮ ಜವಾಬ್ದಾರಿಯನ್ನ ಮರೆತು ಆಹಾರಕ್ಕೆ ಕನ್ನ ಹಾಕ್ತಿರುವಂತಹ ಘಟನೆಗಳಿಗೆ ಯಾವ ಕ್ರಮವನ್ನು ಈಗ ಕೈಗೊಳ್ಳಲಾಗ್ತಾ ಇಲ್ಲ ಅಂತ ಗ್ರಾಮಸ್ಥರು ಅವರ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ.
ಹಂಗ ಪಬ್ಲಿಕ್ ಅಲ್ಲ, ಪಬ್ಲಿಕ್ ಹೋಯ್ತು ಹೆಂಗಪ್ಪ ನೀವು?
ಇನ್ನು ಮುಂದಿನ ದಿನಗಳಲ್ಲಿ ಯಾವ ಅಧಿಕಾರಿಗಳು ಈ ಬಗ್ಗೆ ಕ್ರಮವನ್ನ ಕೈಗೊಳ್ತಾರೆ ಅಂತ ನಾವೆಲ್ಲ ಕಾದು ನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮಕ್ಕಳಿಗೆ ಏನ್ ದೊರಕಬೇಕು, ಗರ್ಭಿಣಿ ಸ್ತ್ರೀಯರಿಗೆ ಏನ್ ದೊರಕಬೇಕು, ಆ ಆಹಾರವನ್ನ ಪೌಷ್ಟಿಕತೆಯನ್ನ ಒದಗಿಸಬೇಕು, ಈ ಬಗ್ಗೆ ತನಿಖೆ ನಡಿಬೇಕು ಅಂತ ಜನಶ್ರೀ ನ್ಯೂಸ್ ವತಿಯಿಂದ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ವೇಸ್ಟ್ ಅಂತ ಯಾರು ಹೇಳಲ್ಲ ಅಂತ ಅದಕ್ಕೆ ಹೋಯ್ತ ಅಂತ ಎಲ್ಲಿಗೆ ಹೋಯ್ತಪ್ಪ ವೇಸ್ಟ್? ನೀ ಎಲ್ಲಿಗೆ ಹೋಯ್ತಿ?
CDP office
ಇನ್ನು ಡೇಟ್ ಐತಿ, ಡೇಟ್ ಐತಿ.
ಮತ್ತೆ ಡೇಟ್ ಮುಗ್ದಂತ ಹೇಳಿದಲ್ಲಣ್ಣ, ನೀನು ಹೇಳಿದ ಡೇಟ್ ಮುಗ್ದು.
ಹೇಳ್ತೀನಿ ಇಟ್ಕ ನೀ ಎಲ್ಲಿಗೆ ಹೋಯ್ತು ನಾಳೆ CDP officer ತಗೋತೀನಿ, ನೀ ಎಲ್ಲಿಗೆ ಹೋಯ್ತು ತೊಯ್ಯಿ. ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್ DSS ಸಂಘದ ಅಧ್ಯಕ್ಷ ಜಗದೀಶ ಬಂದಿದ್ದ, ಅಧ್ಯಕ್ಷ ಮಾಡಿದ್ದಂತ ಹೇಳು. ಇದು ಕಂಪ್ಲೀಟ್ ಹಾಕೊಂಡು ಏನಪ್ಪ ಅಂತಾರೆ ಇವೆಲ್ಲ ಬಡವ್ರದ್ದೆಲ್ಲ ಮಾರಾಟ ಆಗ್ತದೆ. ಮತ್ತೆ ನೀನ್ ಬಡವ್ರು ಕೊಡ್ಬೇಕು ಮಕ್ಕಳಿಗೆ. ನಾಳೆ ಮುಂಜಾನೆ ಯಾರು ಕೇಳೋದಂಗ
ಯಾರು ಮಂದಿ ಕೊಳ್ಳಾರ್ದ ಹೆಂಗಣ್ಣ ಒಳಗಟ್ಟೆ ಅದು?
ಮಂದಿ ಒಯ್ದಾರಣ್ಣ, ಯಾರು ಒಯ್ದೇ ಇಲ್ಲ, ಯಾರು ಒಯ್ದೇ ಇಲ್ಲ.
ಮತ್ತೆ ಯಾರು ಹೇಳ್ರೆ ವೇಸ್ಟ್ ಆತಂತಲ್ಲ ಹಾಂ
ಅದು ತಾಕತ್ತೆ ತಮ್ಮ ಫೋಟೋ ಹುಡ್ಕ
ಬಂದು ಕೇಳ.
ಕೇಳ್ತೀನಿ, ಟಿಡಿ ಬಾಬ್ಸರ್ನ ಮನೆ ಕರ್ತೀನಿ, ಅಂಬೇಡ್ಕರ್ ನಗರ ಕರ್ತೀನಿ. ನೀನ್ ಏನ್ ತಿನ್ಬೇಕಾಟ್ ಒಯ್ಯಿ.
ಹ್ಞೂ.
ನೀವು ನಮಗೆ ಒಂದು ಲಾರಿ ಗಂಟೆ ಹೋಯ್ತು ಅಂದ್ರೆ ಇಲ್ಲೇನ ಯಾರು ಯಾರಿಲ್ಲ.
ಹಂಗೆ ಪಬ್ಲಿಕ್ ಅಲ್ಲ, ಪಬ್ಲಿಕ್ ಅಲ್ಲ, ಪಬ್ಲಿಕ್ ಹೋಯ್ತಾರೆ ಹೆಂಗಪ್ಪ ನೀವು?
ನಾನು ಈ ವಾರ್ಡ್ ಗ್ರಾಮ ಪಂಚಾಯತ್ ಮೆಂಬರು, ನಾ ಡಿ ಎಸ್ ಸಂಘದ ಅಧ್ಯಕ್ಷ ನಾನು.
ಗೊತ್ತೈತೆ ನನಗೆ, ಗೊತ್ತಿಲ್ಲ.
ಗೊತ್ತಾರೆ ಮತ್ತೆ.
ಗೊತ್ತಿದ್ದ ನೀನು ಹಿಂಗೆ ಮಾಡಬಾರ್ದು ಹಿಂಗ.
ಇಲ್ಲ, ನಾನು ಹೇಳಕತ್ತೀನಿ.
ಇಲ್ಲೆಲ್ಲ ನಾಯಕರ ಏರಿಯಾ, ಎಚ್ ಏರಿಯಾದ. ನೀನು ಈ ನಮೂನಿ ಹಿಂಗೆ ಮಾಲ್ ಹೊತ್ಕೊಂಡು ಇಷ್ಟಿಟ್ಟು ಒಯ್ದ್ರ ಅರ್ಥ ಏನಿದೆ?
ಏರಿಲ್ಲ.
ಬಡವ್ರಿಗೆ ಯಾರಿಗಾರ ಕೊಡು, ಬಡವ್ರ ಮಕ್ಕಳು ಓದಕ್ ಬರ್ತಾರಲ್ಲ ಅವ್ರಿಗೆ ಕೊಡು, ಸ್ವಲ್ಪ ಒಯ್ಯಿ. ಒಂದು ಆಟೋ ತುಂಬ ಹೋಯ್ತೀನಿ ಅಂದ್ರೆ ಅರ್ಥ ಏನಿದೆ?
ಅಲ್ಲಲ್ಲ, ವೇಸ್ಟ್ ಅಂತ ಯಾರು ಇಲ್ಲ ಅಂತ ಅದಕ್ಕೆ ಹೋಯ್ತಾರೆ ಅಂತ ಎಲ್ಲಿಗೆ ಹೋಯ್ತಾರಪ್ಪ?
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಸದಾ ಜನರ ಧ್ವನಿ.